ಲಾಸ್ಟ್ ಟೈಮಲ್ಲೂ ಕೂಡ ವಿನಯ್ ಮತ್ತು ಸಂಗೀತ ಟಾಪ್ ಪ್ಲೇಸಲ್ಲಿದ್ದರು, ಆದರೆ ಗೆದ್ದಿದ್ದು ಬೇರೆಯವರೇ ಆಗ್ಬಿಟ್ರು. ಹಂಗಾಗುವಂಥ ಸಾಧ್ಯತೆಗಳು ಕಡಿಮೆ, ಬಟ್ ಹೇಳೋಕ್ಕಾಗಲ್ಲ, ಬಿಗ್ ಬಾಸ್ ಆಟದಲ್ಲಿ ಕೊನೆಯವರೆಗೂ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಕನ್ನಡ ಬಿಗ್ ಬಾಸ್ ಅಲ್ಲಿ ಈಗ ಬಿಸಿ ಬಿಸಿ ಕಾವು ಏರ್ತಾ ಇದೆ. ಅದರ ಜೊತೆಗೆ ಬಿಗ್ ಬಾಸ್ ಅಲ್ಲಿ ಟಾಪ್ ಫೈವ್ ಅಲ್ಲಿ ಟಾಪ್ ಫೋರ್ ಅಲ್ಲಿ ಬರುವಂಥವ್ರು ಯಾರು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಅದರ ಜೊತೆಗೆ ಒಂದೆರಡು ಕ್ಯಾಂಡಿಡೇಟ್ಗಳ ಬಗ್ಗೆ ಅನುಮಾನ ಇಲ್ಲ, ಇವರು ಬಂದೇ ಬರ್ತಾರೆ ಅನ್ನೋ ಗ್ಯಾರಂಟಿ ಇದೆ. ಇನ್ನು ಉಳಿದಿರೋ ಕ್ಯಾಂಡಿಡೇಟ್ಗಳಲ್ಲಿ ಯಾರು ಬರಬಹುದು ಟಾಪ್ ಫೋರ್ ಅಲ್ಲಿ ಟಾಪ್ ಫೈವ್ ಅಲ್ಲಿ ಅನ್ನೋ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋದ್ರೆ, ಒಂದು ಹೆಣ್ಮಕ್ಳಂತೂ ಉಳ್ಕೊಂಡೇ ಉಳ್ಕೊಳ್ತಾರೆ, ಯಾಕಂದ್ರೆ ಬರೀ ಗಂಡು ಮಕ್ಕಳನ್ನಂತೂ ಇಟ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಬಿಗ್ ಬಾಸ್ ಅಲ್ಲಿ. ಹಾಗಾಗಿ ಹೆಣ್ಣು ಮಕ್ಕಳಲ್ಲಿ ಈಗ ಇರೋ ಕ್ಯಾಂಡಿಡೇಟ್ಗಳಲ್ಲಿ ಭವ್ಯ ಅವ್ರನ್ನ ಉಳಿಸ್ಕೊಳ್ಳುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ ಅಂತ ನನಗನ್ಸುತ್ತೆ. ಹಾಗಾಗಿ ಟಾಪ್ ಫೋರ್ ಪಟ್ಟಿಯಲ್ಲಿ, ಟಾಪ್ ನಾಲ್ಕರ ಪಟ್ಟಿಯಲ್ಲಿ ಭವ್ಯ ಅವರು ಸ್ಥಾನವನ್ನ ಪಡ್ಕೋಬಹುದು ಅಂತ ನನಗನ್ಸುತ್ತೆ. ಇನ್ನು ಮೋಕ್ಷಿತ ಅವರು ಬರೋದು ಡೌಟು, ಅದ್ರ ಜೊತೆಗೆ ಗೌತಮಿ ಅವರು ಬರೋದು ಡೌಟು, ಚೈತ್ರ ಅವರಂತೂ ಆದಷ್ಟು ಬೇಗನೆ ಹೊರಗೆ ಹೋಗ್ತಾರೆ ಅಂತ ಅನ್ಬೋದು. ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ಭವ್ಯ ಗೌಡ ಅವರು ಉಳ್ಕೊಳ್ಳುವಂತ ಸಾಧ್ಯತೆಗಳಿದೆ. ಬಟ್ ತುಂಬಾ ಜನಕ್ಕೆ ಭವ್ಯ ಗೌಡ ಅವರನ್ನು ತುಂಬಾ ಇಷ್ಟ ಆಗ್ತಾ ಇಲ್ಲ, ಅದಕ್ಕಿಂತ ಜಾಸ್ತಿ ಮೋಕ್ಷಿತ ಅವರು ಇಷ್ಟ ಆಗ್ತಾ ಇದ್ದಾರೆ. ಬಟ್ ನನ್ನ ಪ್ರಕಾರ ಭವ್ಯ ಗೌಡ ಅಂತೂ ಉಳ್ಕೊಳ್ತಾರೆ. ಇನ್ನು ಮೂರರ ಪಟ್ಟಿಯಲ್ಲಿ ಬಂದ್ರೆ, ಟಾಪ್ ಮೂರರ ಪಟ್ಟಿಯಲ್ಲಿ ಬಂದ್ರೆ ಯಾರು ಉಳ್ಕೋಬಹುದು, ಟಾಪ್ ತ್ರೀ ಪ್ಲೇಸ್ ಅಲ್ಲಿ ಯಾರು ಇರ್ಬೋದಪ್ಪ ಅಂತಂದ್ರೆ ಮಂಜಣ್ಣ ಮತ್ತೆ ರಜತ್ ಅವರ ಇಬ್ಬರ ನಡುವೆ ಕಾಂಪಿಟೇಷನ್ ಇದೆ ಅಂತ ನನಗೆ ಅನ್ಸುತ್ತೆ. ಟಾಪ್ ತ್ರೀ ಪ್ಲೇಸ್ ಅಲ್ಲಿ ಬಂದಾಗ ನನ್ನ ಪ್ರಕಾರ ಮಂಜಣ್ಣ ಅವರು ಉಳ್ಕೊಳ್ಳುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ, ಅಂದ್ರೆ ಮೂರನೇ ಪ್ಲೇಸ್ಗೆ. ಯಾಕಂದ್ರೆ ಮಂಜಣ್ಣ ಅವರು ಫಸ್ಟಿಂದನೂ ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದ್ರ ಜೊತೆಗೆ ರಜತ್ ಮಧ್ಯದಲ್ಲಿ ಬಂದವರು, ಮಧ್ಯದಲ್ಲಿ ಬಂದವರಿಗೆ ಕೊನೆವರೆಗೂ ಉಳಿಸ್ಕೋಬಹುದು ಹೊರತು ಗೆಲ್ಸಕ್ಕಂತೂ ಆಗಲ್ಲ. ಅದರ ಜೊತೆಗೆ ರಜತ್ ಅವರು ಇತ್ತೀಚೆಗೆ ನಡ್ಕೊಳ್ತಾ ಇರೋ ರೀತಿ ತುಂಬಾ ಜನಕ್ಕೆ ಇಷ್ಟ ಆಗ್ತಾ ಇಲ್ಲ. ಕೆಲವರು ತುಂಬಾ ಇಷ್ಟ ಪಡ್ತಾ ಇದ್ದಾರೆ ರಜತ್ ಅವ್ರನ್ನ, ಫಿಫ್ಟಿ ಫಿಫ್ಟಿ ಇದೆ. ಬಟ್ ಮಂಜಣ್ಣ ಅವರಿಗೆ ಹೋಲಿಸ್ಕೊಂಡ್ರೆ ನನ್ನ ಪ್ರಕಾರ ಸ್ವಲ್ಪ ಕಡಿಮೆ ಅಂತಾನೆ ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ ಉಳ್ಕೊಳ್ಳುವಂತ ಸಾಧ್ಯತೆಗಳು. ಇನ್ನು ಟಾಪ್ ಟೂ ಪ್ಲೇಸ್ ಅಲ್ಲಿ ಬಂದ್ರೆ ಮೇ ಬಿ ನಿಮಗೂ ಕೂಡ ಇದ್ರ ಬಗ್ಗೆ ಅನುಮಾನ ಇಲ್ಲ ಅಂತಾನೆ ಅನ್ಸುತ್ತೆ. ಅಷ್ಟು ಕ್ಲಾರಿಟಿ ಇದೆ ಟಾಪ್ ಟೂ ಪ್ಲೇಸ್ ಅಲ್ಲಿ ಇರುವಂತವರ ಬಗ್ಗೆ. ನನ್ನ ಪ್ರಕಾರ ಟಾಪ್ ಟೂ ಪ್ಲೇಸ್ ಅಲ್ಲಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇರುವಂತವರು ಅಂದ್ರೆ ನಮ್ಮ ಸುದೀಪ್ ಸರ್ ಅವರ ಕೈಯಲ್ಲಿ, ಎರಡು ಕೈಯಲ್ಲಿ ಇಬ್ರು ಇರ್ತಾರೆ ಕ್ಯಾಂಡಿಡೇಟ್ಗಳು. ಅದರಲ್ಲಿ ಹನುಮಂತು ಅವರದ್ದು ಒಂದು ಕೈ ಆಗಿರುತ್ತೆ, ಅದರ ಜೊತೆಗೆ ತ್ರಿವಿಕ್ರಮ್ ಅವರ ಒಂದು ಕೈ ಆಗಿರುತ್ತೆ. ಅದಂತೂ ಸದ್ಯದ ಮಟ್ಟಿಗಂತೂ ಪಕ್ಕ ಅಂತಾನೆ ನನಗೆ ಅನ್ಸುತ್ತೆ. ಹಾಗಾಗಿ ತ್ರಿವಿಕ್ರಮ್ ಅವರು ನನ್ನ ಪ್ರಕಾರ ಸೆಕೆಂಡ್ ಪ್ಲೇಸಲ್ಲಿ ಆಗ್ಬಹುದೇನೋ, ರನ್ನರ್ ಅಪ್ ಆಗ್ಬೋದೇನೋ ಅಂತ ನನಗನ್ಸುತ್ತೆ. ಯಾಕೆ ತ್ರಿವಿಕ್ರಮ್ ಅವರು ಫಸ್ಟ್ ಬರ್ತಾ ಇಲ್ಲ ಅಂತಂದ್ರೆ, ಅವರು ಮನೆಯಲ್ಲಿ ಒಂದಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಅಂದ್ರೆ ಅವ್ರನ್ನ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೋ ಅವರೇ ಒಂದ್ಸರಿ ಸಪೋರ್ಟ್ ಮಾಡಿದ್ರೆ ಇನ್ನೊಂದ್ಸರಿ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋ ರೀತಿನಲ್ಲಿ ನಡ್ ನಡೀತಾ ಇದೆ ಹೊರಗಡೆ. ಅಂದ್ರೆ ಈ ಕಲ್ಟ್ ಫ್ಯಾನ್ ಬೇಸ್ ಅಂತ ನಾವೇನು ಕರಿತೀವೋ, ಅಂದ್ರೆ ತ್ರಿವಿಕ್ರಮ್ ಅವರು ಏನು ಮಾಡಿದ್ರು ನಾವು ಸಪೋರ್ಟ್ ಮಾಡ್ತೀವಿ ಗುರು ಅನ್ನುವಂಥ ಜನರ ಸಂಖ್ಯೆ ತುಂಬಾ ಕಡಿಮೆ ಇದೆ ಅಂತ ನನಗನ್ಸುತ್ತೆ. ಹಾಗಾಗಿ ಇವರು ಟಾಪ್ ಟೂ ಪ್ಲೇಸಲ್ಲಂತೂ ಇರ್ತಾರೆ. ಅದರ ಜೊತೆಗೆ ಹನುಮಂತು ಅವರಂತೂ ಟಾಪ್ ಒನ್ ಅಲ್ಲಿ ಅಥವಾ ವಿನ್ನರ್ ಆಗುವಂಥ ಸಾಧ್ಯತೆಗಳು ನೈಂಟಿ ಪರ್ಸೆಂಟ್ ಈಗಿನ ಮಟ್ಟಿಗಂತೂ ಇದೆ. ಅವರೇನಾದ್ರೂ ವಿನ್ ಆಗಲಿಲ್ಲ ಅಂತಂದ್ರೆ ಮೇ ಬಿ ಅದಕ್ಕೆ ಬಿಗ್ ಬಾಸೇ ಕಾರಣ ಅಂತ ಹೇಳ್ಬೋದು, ವಿನ್ ಮಾಡಿಸದೇ ಇರೋದಕ್ಕೆ. ಅಕಸ್ಮಾತ್ ಆಗಿ ಬಿಗ್ ಬಾಸ್ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮುಂದಿನ ನಡವಳಿಕೆಗಳು ಹನುಮಂತ ಅವ್ರದ್ದಾದ್ರೆ ಅವಾಗ ಸ್ವಲ್ಪ ಜನರ ಮನಸ್ಥಿತಿಗಳು, ಪರಿಸ್ಥಿತಿಗಳು ಬದಲಾವಣೆ ಆಗುವ ಸಂದರ್ಭಗಳು ಜಾಸ್ತಿ ಇದೆ. ಇನ್ನು ಉಳಿದಿರುವಂತಹ ಗೌತಮಿ ಅವರು, ಚೈತ್ರ ಅವರು, ನಮ್ಮ ಧನು ಅವರು, ಹೀಗೆ ಒಂದಷ್ಟು ಜನ ಮೇ ಬಿ ಇಷ್ಟರಲ್ಲೇ ಹೋಗ್ಬೋದು ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಅಂತ ಅನ್ಸತ್ತೆ. ಟಾಪ್ ನಾಲ್ಕರ ಪಟ್ಟಿ ಅಂತಂದ್ರೆ ನಾಲ್ಕನೇ ಸ್ಥಾನದಲ್ಲಿ ಭವ್ಯ ಗೌಡ, ಮೂರನೇ ಸ್ಥಾನದಲ್ಲಿ ನಮ್ಮ ಮಂಜಣ್ಣ, ಎರಡನೇ ಸ್ಥಾನದಲ್ಲಿ ತ್ರಿವಿಕ್ರಮ್, ಫಸ್ಟ್ ಪ್ಲೇಸಲ್ಲಿ ನಮ್ಮ ಹನುಮಂತ ಅವರಂತೂ ಬರುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಇದರ ಬಗ್ಗೆ ನಿಮಗೇನು ಅನ್ಸುತ್ತೆ? ಇಲ್ಲ ಗುರು, ಟಾಪ್ ತ್ರೀನಲ್ಲಿ ಇವರು ಬರಬೇಕಿತ್ತು, ಟಾಪ್ ಫೋರಲ್ಲಿ ಅವರು ಬರಬೇಕಿತ್ತು ಅಂತ ನಿಮಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇದು ನನಗೆ ಇಲ್ಲಿಯವರೆಗೂ ಬಿಗ್ ಬಾಸ್ ಅನ್ನು ನೋಡಿದಾಗಿನ ಒಂದು ಅನಿಸಿಕೆ, ನನಗೆ ಅನಿಸ್ತಾ ಇರೋದು ಹೀಗೆ. ನೋಡೋಣ, ಆ ಪಟ್ಟಿಯಲ್ಲಿ ಬೇರೆ ಯಾರಾದರೂ ಮುಂದೆ ಸ್ಥಾನವನ್ನು ಪಡ್ಕೋಬಹುದಾ, ಗೇಮ್ ಚೇಂಜ್ ಆಗ್ಬೋದಾ ಗೊತ್ತಿಲ್ಲ. ಓಕೆ, ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿ ಯು, ನಮಸ್ಕಾರ ಕರ್ನಾಟಕ.